ನಾಡಿನಾದ್ಯಂತ ಇಂದು ವಿಶ್ವಕರ್ಮ ಜಯಂತಿಯ ಸಂಭ್ರಮಾಚರಣೆ ನಡೆಯುತ್ತಿದ್ದು, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಜಿಲ್ಲಾಡಳಿತದ ವತಿಯಿಂದ ವಿಶ್ವಕರ್ಮ ದಿನಾಚರಣೆಯನ್ನ ಆಯೋಜಿಸಿದ್ದು, ನಗರದ ಎಂಜಿ ರಸ್ತೆಯಲ್ಲಿ ಸಮಾಜದ ಕುಲಬಾಂಧವರು ವಿಶ್ವಕರ್ಮರ ಭಾವಚಿತ್ರಗಳೊಂದಿಗೆ ಅದ್ದೂರಿ ಮೆರವಣಿಗೆಯ ಮೂಲಕ ಕುವೆಂಪು ಕಲಾಮಂದಿರದವರೆಗೆ ಮೆರವಣಿಗೆ ಜಾಥಾ ಮಾಡಲಾಯಿತು. ನಂತರ ಕುವೆಂಪು ಕಲಾಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕರು ಸಿಇಒ ಕೀರ್ತನ, ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಸೇರಿದಂತೆ ವಿಶ್ವಕರ್ಮ ಸಮುದಾಯದ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಸಾಮಾನ್ಯ ವ್ಯಕ್ತಿಯ ಆಚರಣೆ ಅಲ್ಲ ಜಯಂತಿ ಇದು. ಬಹುಶಃ ಸೆಪ್ಟೆಂಬರ್ ಹದಿನೇಳು ಅಥವಾ ಹದಿನೆಂಟು ನಿಗದಿ ಆಗಿಲ್ಲ. ಇಡೀ ದೇಶದಾದ್ಯಂತ ಈ ಒಂದು ಏನು ಶ್ರೀ ವಿರಾಟ ವಿಶ್ವಕರ್ಮರ ಜಯಂತಿಯನ್ನ ಇಡೀ ದೇಶದಾದ್ಯಂತ ಆಚರಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರ ಇಡೀ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ನೂರ ಎಪ್ಪತ್ತಾರು ತಾಲೂಕುಗಳಲ್ಲಿ ಇವತ್ತು ಈ ಒಂದು ವಿಶ್ವಕರ್ಮ ಜಯಂತಿಯನ್ನ ಮಾಡ್ತಾ ಇದ್ದಾರೆ ಅಂದರೆ ಇವರೊಬ್ಬರು ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವಕರ್ಮರು, ಶ್ರೀ ವಿರಾಟ ವಿಶ್ವಕರ್ಮರು ಒಬ್ಬ ಮಹಾನ್ ದಾರ್ಶ ದಾರ್ಶನಿಕರಾಗಿದ್ದರು. ಈ ಒಂದು ಏನಿವತ್ತು ಜಗತ್ತು ಅಂತನ ಇದೆ, ನಾವೆಲ್ಲರೂ ಆ ಜಗತ್ತನ್ನ ಸೃಷ್ಟಿ ಮಾಡಿದಂಥವರು. ಇತಿಹಾಸದಲ್ಲಿ ಒಮ್ಮೆ ಬ್ರಹ್ಮನ ಹೆಸರು ಹೇಳಿದರೆ ಇನ್ನೊಮ್ಮೆ ಬ್ರಹ್ಮನ ಸ್ವರೂಪಿನೇ ಆಗಿರ್ತಕ್ಕಂಥ ಶ್ರೀ ವಿರಾಟ ವಿಶ್ವಕರ್ಮರು ಈ ಒಂದು ಜಗತ್ತನ್ನ ಸೃಷ್ಟಿಯನ್ನ ಮಾಡಿದ್ರು ಅಂತ ಹೇಳಿದ್ರೆ ಅಂಥವರ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
Suddi eighteen ಸದಾ ನಿಮ್ಮೊಂದಿಗೆ.